ನಾಲ್ಕು ಜನ ಮಕ್ಳು ಅದಾರ್ರಿ. ಇಬ್ರು ಇಲ್ಲೇ ಓದ್ತಾ ಇದಾರ್ರಿ, ಎರಡು ಮಕ್ಳು ಬಿಟ್ಟಾರ. ಕೂಲಿ ಮಾಡ್ತಾ ಇದೀವ್ರಿ ನಾವು. ನಿನ್ನೆ ರಾತ್ರಿ ಆನೆ 6 ಗಂಟೆಗೆ ಬಂದು ನಮ್ಮ ಮನೆಯವ್ರ ಹೊಡೆದು ಹಾಕ್ತಾರೆ, ಅಲ್ಲೇ ಸತ್ತು ಹೋದ್ರಿ ಅವರು. ಅವ್ರ ಮಗಳು ಕರ್ಕೊಂಬರಕ್ ಹೋಗಿದ್ರಿ ಕಾಲೇಜಿಂದ, ಪುರ್ದಾಳಿಂದ ನಡ್ಕೊಂಡ್ ಬರ್ಬೇಕಲ್ರಿ. ಅವಾಗ ಈ ಥರ ಆಗೈತ್ರಿ, ಆನೆ ದಾಳಿ ಮಾಡಿ ಕೊಂದಾಕೈತ್ರಿ. ನಾಲ್ಕು ಜನ ಮಕ್ಕಳ್ರಿ ನಮಗ. ನಾವು ಕೂಲಿ ಮಾಡೋದು ಉಣ್ಣೋದ್ರಿ. ನಮ್ಮ ಮನೆಯವ್ರ ನಮ್ಗೆ ಆಸರಿಗಿದ್ರಿ, ಅವ್ರ ಹೋದ್ರಿ. ಈಗ ಏನು ಮಾಡೋದ್ರಿ? ಫಸ್ಟು ದೊಡ್ಡ ಮಗಳು ಫಸ್ಟ್ ಸೆಕೆಂಡ್ PUC ಓದ್ತಾಳ್ರಿ. ಎರಡನೇದವಳು 9 ಓದ್ತಾಳ್ರಿ. ದೊಡ್ಡ ಮಗ SLC ಓದ್ಬಿಟ್ರಿ. ಒಬ್ಬ 8 ಓದ್ತಾ ಇದ್ದ ಬಿಟ್ರಿ, 8ನೇ ಕ್ಲಾಸ್ ಓದಿ. 20 ವರ್ಷ ಆಯ್ತು, 21, 22 ವರ್ಷ ಆಯ್ತು ಸರ್.
ಹೊಲ ಇಲ್ಲ, ಮನಿ ಏನೇನಿಲ್ರಿ ಅಲ್ಲೆಲ್ಲ ಕೂಲಿ ನಾಲ್ಕು ಮಕ್ಕಳು ಇಟ್ಕೊಂಡು.
ಅವ್ರು ರಾತ್ರಿ ಬಂದಿದ್ರಿ ಸರ್.
ಅಲ್ಲ, ಅಲ್ಲಿಗೆ
ರಾತ್ರಿ ಬಂದಿದ್ರಿ ಅವರು. ಅವ್ರು ಏನೇನು ಹೇಳಿದ್ರು ನಮ್ಗೇನೋ ದುಃಖದಾಗ ನಮ್ಗೇನು ಗೊತ್ತಾಗಿಲ್ಲ ಸರ್. ಅದು ಸರ್ಕಾರ ನಮ್ಗೆ ಆಸರ ಆದ್ರ ಒಂದ್ ಸ್ವಲ್ಪ ಆಸರ ರೀ. ದುಡಿಯಾರ ಹೋದ್ರಿ, ನಮ್ಮ ಮಕ್ಳು ಸಣ್ಣ ಅದಾವ ಇನ್ನು. ಏನ್ ಪರಿಹಾರ ಮಾಡ್ತೈತಿ ಮಾಡ್ಬೇಕ್ರಿ ಅದು.
ಬಂದು 20, 22, 23 ವರ್ಷ ಆಯಿತು. ಅಲ್ಲಿಂದ ಕೂಲಿಗೋಸ್ಕರನೇ ಇಲ್ಲಿ ಬಂದು ಒಬ್ಬರು ತೋಟದಲ್ಲಿ ಕೂಲಿ ಮಾಡ್ಕೊತ ಇದ್ದರು. ಆವಾಗ ಏನಾಯಿತು ಅಂತಂದರೆ, ಅವರು ಎನಿ ಟೈಮು ಏನೋ ಅಪ್ ಆ್ಯಂಡ್ ಡೌನು ಮಗಳನ್ನ ಅವರು ಸಹ ಬಸ್ಸು ನಮ್ಮಲ್ಲಿದೆ, ಪುರದಾಳದಲ್ಲಿದೆ, 2-3 ಕಿಲೋಮೀಟ್ರ್ ಆಗುತ್ತೆ ಇವ್ರ ಮನೆಗೂ ನಮ್ಮ ಬಸ್ ಸ್ಟ್ಯಾಂಡಿಗೂ. ಅವರು ಎನಿ ಟೈಮು ತಂದೆಯವ್ರು ಬಂದು ಬೆಳಗ್ಗೆ ಮತ್ತು ಸಂಜೆ ಬಿಟ್ಟು, ಬೆಳಗ್ಗೆ ಬಂದು ಬಿಟ್ಟು ಹೋಗ್ಬೇಕು, ಸಂಜೆ ಕರ್ಕೊಂಡು ಹೋಗ್ಬೇಕು. ಆ ಟೈಮಲ್ಲಿ ಏನಾಯಿತು, ನಿನ್ನೆ ಅವರು ಬೆಳಗ್ಗೆ ಬಂದು ಬಿಟ್ಟು ಹೋಗಿದ್ದಾರೆ, ಸಂಜೆ ಮತ್ತೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಬಂದಾಗ ಏನಾಗಿದೆ, ಅವರು ಇದು ಓದಂಥ ಹುಡುಗಿ ಅದು ಸ್ಕೂಲಿಂದ ಅಲ್ಲಿ ಅವ್ರೇನೋ ಊರಿನ ಒಬ್ಬ ಹುಡುಗ ಶಿವಮೊಗ್ಗ ಬಂದಿದ್ದ, ಅವಾಗ ಕರ್ಕೊಂಡು ಹೋಗಿದ್ದಾನೆ. ಅವಾಗ ಬಸ್ ಬರೋ ತನಕ ಅವನಿಗೆ ಗೊತ್ತಿಲ್ಲಲ್ಲ, ನನ್ನ ಮಗಳು ಬಸ್ಸಿಗೆ ಬರ್ತಾಳೆ ಅನ್ನೋದೊಂದು ದೃಷ್ಟಿಯಿಂದ ಕಾಯ್ತಾ ಇದ್ದ ಅವನು. ಬಸ್ ನೋಡಿದ್ದಾನೆ, ಬಸ್ ನೋಡಿ ಬಸ್ಸಿಗೆ ಬಂದಿಲ್ಲಲ್ಲ ಅಂತ ಹೇಳೇನಾನೆ, ಆ ಬಸ್ಸಿಗೆ ಬಂದಿಲ್ಲಲ್ಲ ಅಂತ ಆದರೂ ಅವನು ಅರ್ಜೆಂಟಾಗಿ ಹೋಗಿದ್ದಾನೆ. ಅರ್ಜೆಂಟ್ 6, 6:30 ಮನೆಗೆ ಹೋಗಿದ್ದಾನೆ.
ಬಸ್ ಬರುತ್ತೆ ಸರ್ ಅದು.
6:30 ಹೋಗಿದ್ದಾನೆ. ಹೋದಂಥ ಟೈಮಿಗೆ ಅದು ಏನು ಅವ್ರ ಮನೆ ಹೋಗೋ ರೂಟೆ ಅದು, ಅವ್ರ ಮನೆಗೆ ಹೋಗೋ ರೂಟೆ, ತೋಟಕ್ಕೆ ಹೋಗೋ ರೂಟೆ. ಆ ರೂಟಲ್ಲಿ ಹೆಚ್ಚು ಕಮ್ಮಿ 200 ಮೀಟ್ರ್ 200 ಮುಟ್ತಿದ್ದ.
ಹೋಗಿದ್ರೆ ಮನೆ ಮುಟ್ತಿದ್ದ. ದೂರ ಹತ್ರ ಹೋಗಿದ್ದಾನೆ, ಲೈಟ್ ಎಲ್ಲ ಕಾಣುತ್ತೆ, ಅವ್ರ ಮನೆಗೆಲ್ಲ ಕಾಣ್ತಾ ಇತ್ತು.
ಲೈಟ್ ಎಲ್ಲ
ಆ ಲೆಕ್ಕಕ್ಕೆ ಹೋಗ್ಯಾನ ಅವನು, ಇನ್ನೇನು ಮನೆ ಸೇರಿದೆ ಅನ್ನೋ ಲೆಕ್ಕ.
ಹೋಗಿದ್ದಾನೆ. ಅಲ್ಲೇ ಅಟ್ಟಾಡ್ಸ್ಕೊಂಡು ಹೊಡೆದು ತುಳಿದಿದೆ. ಆಮೇಲೆ ಇದೇ ಮೇಡಮ್ ನಮಗೆ ಫೋನ್ ಮಾಡಿದ್ರು, ಅಣ್ಣ ಹಿಂಗಾಯ್ತು ಅಂತೇಳಿ. ನಾವು ಊರಿನವರು ಹೆಚ್ಚು ಕಮ್ಮಿ ಅಂತ ಒಂದು 200-250 ಜನ ಹೋಗಿದ್ದೀವಿ. ಅಲ್ಲಿ ಹೋಗಿದಾಗ ಎಲ್ಲ ಪರಿಶೀಲನೆ ಮಾಡಿ ನಾವು ನೋಡಿದ್ದೀವಿ. ನಾವು ಅರಣ್ಯ ಇಲಾಖೆಯವ್ರನ್ನ ಸತ ಬರಕ್ಕೆ ಹೇಳಿದ್ದೀವಿ. ಆಮೇಲೆ DFನು ಬಂದರು, ಎಲ್ಲ ಪರಿಶೀಲನೆ ಮಾಡಿದ್ರು. ಹೀಗಾಗಿದೆ ಅಂಥೇಳಿ ನಾವು ಏನಪ್ಪ, ನಾವು ಒಂದು ತೀರ್ಮಾನ ಕೊಟ್ಟಿದ್ದೀವಿ. ನಮಗೆ ಅವರು ಪಾಪ ಕೂಲಿ ಕಾರ್ಮಿಕರು, ಅವ್ರಿಗೆ ಏನು ಕೊಡ್ತೀರಾ, ಏನು ಬಿಡ್ತೀರಾ? ಇಲ್ಲ, ನಾವು ಬಾಡಿ ಬಿಡೋದಿಲ್ಲ, ಇಲ್ಲಿ ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ. ಆವಾಗ DFO ಸಾಹೇಬರು ಅದು ನಾವೇನೋ ಒಂದು ತೀರ್ಮಾನ ಮಾಡ್ತೀವಿ ಅಂತೇಳಿ ಅವ್ರು ಒಪ್ಕೊಂಡು ಹೋಗಿದ್ದಾರೆ. ಅದ್ರ ಬಗ್ಗೆನೂ ನಾವು ಹೇಳ್ತೀವಿ. ಈಗ ಏನು ಇಷ್ಟೊತ್ತಾರೋ ಅವರು ಇಲ್ಲಿ ಏನು ಅಂತಲೂ ಬರ್ತಾ ಇಲ್ಲ. ಆದರೆ ನಾವೇನಪ್ಪ ಕಂಪ್ಲೇಂಟ್ ಮಾಡಿದ್ದೀವಿ. ಇಲ್ಲಿ ಊರಿನ ಜನ ಸಾಕಷ್ಟು ಜನ ಬಂದಿದ್ದೀವಿ ಇಲ್ಲಿ. ಅದ್ರ ಬಗ್ಗೆ ಏನು ಅನ್ನೋದು ನಾವು ಕ್ರಮ ನಾವು ತೊಗೊಳ್ತೀವಿ. ಈಗ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗೇನಪ್ಪ ಅಂತ ಅರಣ್ಯ ಇಲಾಖೆ ಅಲ್ಲಿ ಅರಣ್ಯ DFO ಆಫೀಸಿಗೆ ಹೋಗ್ತೀವಿ, ವೇಗನ ಆಸ್ಪತ್ರೆ ಇತ್ತು. ಈ ಬಾಡಿನೂ ಅಲ್ಲೇ ಇದೆ, ಇನ್ನೂ ಪೋಸ್ಟ್ ಮಾರ್ಟಮ್ ಆಗಿಲ್ಲ. ಅದು ಏನು ಅನ್ನೋದನ್ನ ನೋಡಬೇಕು ಅಂತೇಳಿ ನಾವು ಬಂದಿದ್ದೀವಿ ಸರ್. ಈಗ ಮತ್ತೆ ನಾವು ಅದೇ ಹೇಳೋದು ಸರ್, ಅವರು ನಾವು 15 ಲಕ್ಷ ಕೇಳಿದ್ದೀವಿ, 15 ಲಕ್ಷ ಕೊಡಬೇಕು ಅಂತ ಅವ್ರ ರೂಲ್ಸ್ ಇರೋದು 15 ಲಕ್ಷ ಕೊಡಬೇಕು ಅಂತೇಳಿ. 15 ಲಕ್ಷ ನೋಡಿ ಮಾತಾಡ್ತೀವಿ, ನಾವು ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, CCF ಹತ್ರ ಮತ್ತು CCF ರಾತ್ರಿ ನಮ್ಮ ಸ್ನೇಹಿತ ಆದ MD Nagaraj ಅವರು ಮಾತಾಡಿದ್ರು. CCF switch off ಆಗಿತ್ತು. ನಮ್ಮ ಉಸ್ತುವಾರಿ ಮಿನಿಸ್ಟರ್ ಹತ್ರ ನಾವು ಮಾತಾಡಿದ್ದಾರೆ ನಮ್ಮ ಗ್ರಾಮ ಘಟಕದ ಅಧ್ಯಕ್ಷ MD Nagaraj ಮಾತಾಡಿದ್ದಾರೆ. ಅವರು ಇವ್ರಿಗೆ ಇವತ್ತು ಬರೋ ಕಾರಣ ಅವ್ರಿಗೊಂದು ಕಾರಣ ಇದೆ. ಅವ್ರದ್ದೊಂದು, ಅವ್ರ ತಂದೆಯರೊಂದು, ಅವರು ಚಿಕ್ಕಪ್ಪನೊಂದು, ಅವ್ರದ್ದೊಂದು ಆತ್ಮಶಾಂತಿ ಇತ್ತು. ಇವತ್ತು ಹೋಗಿದ್ದಾರೆ ಅಲ್ಲಿ.
ಹಲೋ,
ಇವತ್ತು ಮಾತಾಡಿ ಈಗ CCF ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ HR ಬಸವರಾಜಪ್ಪನವ್ರು CCF ಹತ್ರ ಮಾತಾಡಿದ್ದಾರೆ.
ಒಂದೀಟ ಒಂದು 5 ನಿಮಿಷ ತಡ ಮಾತಾಡಿ
ಅದು ವ್ಯವಸ್ಥಿತವಾಗಿ ಮಾಡ್ತೀವಿ ಅಂತ. ಆ ರೀತಿ ಆ ಯಮ್ಮನಿಗೆ ಏನೋ ಒಂದು ಸರಿಯಾದ ರೀತಿಲಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊತಾ ಇದೀವಿ.
ಊರಿಗೆ ತಗೊಂಡು ಹೋಗ್ತೀರಾ, ಇಲ್ಲಿಗೆ ತಗೊಂಬರ್ತೀರಾ? ನಮ್ಮದು ಗದಗ ಜಿಲ್ಲೆ ರೀ, ಲಕ್ಷ್ಮೀಶ್ವರ. ನಮ್ಮ ಹೆಸರು ಕೊಟ್ರಪ್ಪ ದಾಸಣ್ಣವರು. ಅವ್ರು ತೀರ್ಕೊಂಡವ್ರು ನಮ್ಮ ತಮ್ಮವರು, ಅವರು ಹನುಮಪ್ಪ ದಾಸಣ್ಣವರು. ದುಡಿಯೋಕ್ಕಾಗಲಿ ಬಂದಿದ್ವಿ, ಹಿಂಗಾಯ್ತು. ಅದಕ್ಕೇನು ಮಾಡೋದು, ನೀವೊಂದೇ ಮಾಡ್ಬೇಕು. ಈಗ ಅಲ್ಲಿ ಆನೆನೂ ದೂಡಿ ಅವ್ನು ಕೊಂದ್ಬಿಟ್ಟತ್ರಿ. ಕೊಂದಿಂದಾಗ ಮತ್ತು ಸಂಬಂಧ ಇಲ್ಲಿ ದವಾಖಾನೆಗೆ ಹಾಕಿದೀವಿ, ಅವ್ರು ತೀರ್ಕೊಂಡು ಹೋಗಿದಾರೆ. ಅದಕ್ಕೆ ನಮ್ಗೆ ನಾವು ದುಡ್ಕೊಂಡು ತಿನ್ನಕ್ಕೆ ಬಂದೀವಿ ಇಲ್ಲಿಗೆ. ಏನು ಪರಿಹಾರ ಮಾಡ್ತೀರಿ ಮಾಡಿರಿ. ಸಣ್ಣ ಸಣ್ಣ ಮಕ್ಳು ಅದಾವು. ನಾವು ಬಂದದ್ದು ಏನಿಲ್ಲ, ನಮ್ಮ ಆಸ್ತಿ ಇಲ್ಲ, ಏನಿಲ್ಲ, ದುಡಿಯೋಕ್ಕಾಗಲೇ ಬಂದೀವಿ, ಹೊಟ್ಟೆಪಾಡಿಗೆ ಬಂದೀವಿ ಅಣ್ಣ. ಭಾಳ ಎಡ ಇದೆ ಅಣ್ಣ ನಮ್ಮ ಪರಿಸ್ಥಿತಿ. ಹಿಂಗಾಗಿ ಇಲ್ಲಿ ಬಂದಿದ್ದೀವಿ, ಇಲ್ಲಿ ಹಿಂಗಾಯ್ತು.
ಎಷ್ಟು?
ಈಗ 4 ಜನ ಮಕ್ಳು ಅದಾರಣ್ಣ. ಅವು ಸಣ್ಣ ಸಣ್ಣ ಹೋದವು, ಏನು ಮಾಡ್ಬೇಕು ಅನ್ನೋದು ತಿಳಿದಂಗೆ ಆಗೈತೆ ನಮ್ಗೆ. ಸಾಲಿಗೆ ಹಚ್ಚಿದೀವಿ ಇಲ್ಲೇ, 2 ಮಂದಿ ಸಾಲಿಗೆ ಹೋಗ್ತಾರೆ, 2 ಮಂದಿ ದುಡ್ಯಾಕೆ ಹೋಗ್ತೀವಿ. ಹಿಂಗೈತೆ ನಮ್ಮ ಪರಿಸ್ಥಿತಿ.
ಅವರು ನಿನ್ನೆ ಆಲ್ದೇವ್ರ ಹೊಸೂರಲ್ಲಿ ಇವರು ಹನುಮಂತಪ್ಪ ಅಂತ ಒಬ್ಬರು ತೋಟ ಕಾತ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಅವರು ನಿನ್ನೆ ಸಂಜೆ ಆನೆ ಅವ್ರ ಮಗಳನ್ನ ಕಾಲೇಜಿಂದ ಬಸ್ ಬರೋದು 6:30 ಪುರದಾಳಿಗೆ. ಅಲ್ಲಿಂದ ಬಸ್ಸಲ್ಲಿ ಮಗಳು ಬರಲಿಲ್ಲ ಅಂತ ಹೇಳಿ ಮನೆ ಹೋಗುವಾಗ 6:45 7 ಗಂಟೆ ಆಗ್ತಾ ಬಂದಿತ್ತು. ಕತ್ಲಾಗ ಸಂದರ್ಭದಲ್ಲಿ ಕಾಡಲ್ಲಿ ಹೋಗ್ಬೇಕು. ಅವ್ರ ಮನೆ ಆ ಕಡೆ ಊರಾದ್ರೂ ಮಧ್ಯೆ ಸ್ವಲ್ಪ ಕಾಡು ಬರುತ್ತೆ. ಅಲ್ಲಿ ದಾರಿಯಲ್ಲಿ ಹೋಗುವಾಗ ಆನೆ ದಾಳಿ ಮಾಡಿ ಅವ್ರನ್ನ ಇದು ಮಾಡಿದೆ. ಆನೆ ಕೂಗಿದೆ. ಕೂಗಿದ್ದು ನೋಡಿ ಮನೆ ಕೂಗಳತೆ ದೂರದಲ್ಲಿ ಆ ಥರ ಆಗಿದ್ರಿಂದ ಅವ್ರ ಮಕ್ಕಳು ಬಂದು ನೋಡಿದ್ದಾರೆ. ನೋಡಿ ಊರವರಿಗೆ ಫೋನ್ ಮಾಡಿ ನಮ್ಮ ಅಪ್ಪನ ಹಿಂಗೆ ಆನೆ ತುಳಿದಿದೆ ಅಂತ ಫೋನ್ ಮಾಡಿ ಅಳ್ತಾ ಇದ್ರು. ನಾವು ಮೊದಲು ಹೋಗಿ ನೋಡಿದಾಗ ಪಾಪ ಅವರು ದೇಹ ರೋಡಿನ ಪಕ್ಕದಲ್ಲಿ ಆನೆ ಒಗಾತಿತ್ತು. ಮತ್ತೆ ಕಾಲಲ್ಲಿ ಸುತ್ತರ್ದು ತುಳಿದು ಇದು ಮಾಡಿ ಇದು ಮಾಡಿತ್ತು. ನಾವೇ ಮೊದಲು ಹೋಗಿದ್ವಿ. ಸುತ್ತ ಅವ್ರ ಸುತ್ತ ತಾಯಿ ಮತ್ತು ಮೂರು ಜನ ಮಕ್ಕಳು ಅಳ್ತಾ ಕೂತಿದ್ರು. ಆಮೇಲೆ ನಾವು ನೋಡಿ ನಮಗೆ ಗೊತ್ತಿರೋರಿಗೆಲ್ಲ ಇನ್ಫಾರ್ಮೇಷನ್ ಮಾಡಿದ್ವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಬಂದರು, ಪೊಲೀಸ್ ಇಲಾಖೆಯವರು ಬಂದರು, ಎಲ್ಲ ಬಂದು ನೋಡಿದರು. ಆಮೇಲೆ DFO ಸಮೇತ ಬಂದರು ಸ್ಥಳಕ್ಕೆ. ಬಂದು ಎಲ್ಲ ನೋಡಿ ಮಹಜರು ಬರೆದು, ಇಲ್ಲಪ್ಪ ಬೆಳಿಗ್ಗೆ ನಾವು ಇದಕ್ಕೆ ತಕ್ಕ ಇದು ಪರಿಹಾರವನ್ನು ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಸ್ಥಿತಿ ಭಾಳ ಶೋಚನೀಯವಾಗಿದೆ. ಆ ಬಡ ಕುಟುಂಬ, ಆ ಮಕ್ಕಳು ಓದಿಸ್ತಾ ಇದ್ದಾರೆ, ಆ ಕೂಲಿ ಮಾಡಿ ಓದಿಸ್ತಾ ಇದ್ದಾರೆ. ಅವ್ರ ಕಷ್ಟನ ಹೇಳಬಾರ್ದು. ಅವರು ಬರುವಾಗ ಸಣ್ಣ ಸಣ್ಣ ಮಕ್ಕಳು ತಗೊಂಡು 20 ವರ್ಷದ ಹಿಂದೆ ಅವು ಒಂದೆರಡು ಮಕ್ಕಳು ಇಲ್ಲಿ ಬಂದ ಮೇಲೆ ಹುಟ್ಟಿರ್ಬೋದು. ಆ 20 ವರ್ಷದ ಹಿಂದೆ 20 ವರ್ಷ ಮಕ್ಕಳು ಇಲ್ಲ ಅಲ್ಲಿ ಎರಡು ಮೂರು ಆ ಲೆಕ್ಕ ಬಂದಿದ್ದಾರೆ ಅವರು. ಈಗ ಭಾಳ ಸಮಸ್ಯೆಯಲ್ಲಿದ್ದಾರೆ. ಸರ್ಕಾರ ಪಾಪ ಇವ್ರನ್ನ ಈಗ ಅವನನ್ನ ಆನೆ ದಾಳಿಲಿ ಸಿಕ್ಕಿ ಹೋಗ್ಬಿಟ್ಟ. ಇರೋರ ಬಗ್ಗೆ ಸರ್ಕಾರ ಭಾಳ ಗಮನ ಹರಿಸ್ಬೇಕು. ಅವನು ಯಾವುದೇ ಕಾಡು ಕಡಿಯೋ ಅತಿಕ್ರಮಣಕ್ಕೆ ಹೋಗಿದ್ರು ಬೇಜಾರಾಗ್ತಿಲ್ಲ. ಪಾಪ ಮಕ್ಕಳು ಓದಿಸಿ ಹೋಗೋವನಿಗೆ ತೊಂದರೆ ಆದ್ದರಿಂದ ಅದ್ರ ಬಗ್ಗೆ ನಮ್ಮ ಭಾಳ ಬೇಜಾರಿದೆ. ಸರ್ಕಾರ ಇದೊಂದು ಒಳ್ಳೆ ಕೆಲಸ ಮಾಡಿಕೊಡ್ಲೇಬೇಕು ಅಂತ ನನ್ನ.
ಇದು ಎರಡನೇ ಅನಾಹುತ ಆಗ್ತಾ ಇರೋದು ಈ ಊರಲ್ಲಿ. ಒಬ್ಬ ನಾಗಪ್ಪನವರು ಇದೇ ರೀತಿಯಾಗಿ ಆನೆ ಬಡಿದು ಸತ್ತೋದ್ರು. ಈಗ 5ರಿಂದ 6 ಆನೆ ಇದ್ದಾವೆ. ನಾಳೆ ಅಂದರೆ ನಾವು ರೈತರು ಕಾಡಿಗೆ ಹೋಗ್ಬೇಕಾಗತ್ತೆ, ದನ ಕರ ನೋಡ್ಬೇಕಾಗತ್ತೆ, ಮತ್ತು ಮನೆಗೆ ಹೋಗ್ಬೇಕು, ಹೊಲಕ್ಕೆ ಹೋಗ್ಬೇಕು. ದಯವಿಟ್ಟು ಈ ಸುದ್ದಿ ಮೂಲಕ ಏನು ಹೇಳೋದು ಅಂದರೆ, ಆನೆಯನ್ನು ಇಲ್ಲಿಂದ ತೆರವು ಮಾಡಿಸಿ. ನಮ್ಮ ಜೀವ ಅಂದರೆ ನಾವು ಶರಾವತಿ ನೀರು ಮುಳುಗಡೆಯಿಂದ ಬಂದಂಥ ರೈತರು, ಕರೆಂಟಿಗೋಸ್ಕರ ಬಂದಂಥವ್ರು, ದೇಶಕ್ಕೆ ಕರೆಂಟ್ ಕೊಟ್ಟಂಥ ಕುಟುಂಬಗಳು. ಇಲ್ಲಿಗೆ ಏನಪ್ಪ ಅಂದ್ರೆ ಅವ್ರು ರಿಕ್ವೆಸ್ಟ್ ಮಾಡ್ತಾ ಇರೋದು, ಇಲ್ಲಿಂದ ಆನೆಯನ್ನು ಹಿಡಿದು ಅವರು ಸಾಕಬೇಕು. ಇಲ್ಲಿ ಕಾಡಲ್ಲೇ ಬಿಟ್ಟು ಜೀವನಕ್ಕೆ ನಮಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಈಗ ಪಾಪ ಈ ಅಮ್ಮ 25 ವರ್ಷದಿಂದ ಇಲ್ಲಿದ್ದು, ಈಗ ನಮಗೆ ಚಿಂತನೆ ಏನಪ್ಪ ಅಂದರೆ ಅಮ್ಮ ಮಕ್ಕಳನ್ನ ಹೆಂಗೆ ಸಾಯ್ಕೊಂಡು ಕಾಲ ಕಳೀತತೆ ಅನ್ನೋದು ನಮಗೆ ಚಿಂತನೆ ಆಗಿದೆ. ಸರ್ಕಾರದ ಅದಕ್ಕೆ ಗಮನ ಇಟ್ಟು ಅವರಿಗೆ ಕೂಡಲೇ ಅವರಿಗೊಂದು ಪರಿಹಾರ ವ್ಯವಸ್ಥೆ ಮಾಡಿ ಅವರಿಗೆ ಮುಂದೆ ಬದುಕಲಿಕ್ಕೆ ಒಂದು ಧೈರ್ಯ ಕೊಡಬೇಕು ಅಂತ ಹೇಳ್ತೇವೆ.